ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ. So I think script it places and people like ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಲಿ ಇವಾಗ ಅದಲ್ಲ, ಅದು ಮಾತ್ರ ಅಲ್ಲ, ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ, ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಆ ಥರ ಒಂದು ತೆಲುಗು ಡೈರೆಕ್ಟ್ರ್ ಅವರುವೆ, ಅವರೊಂದು ಸಾರಿ Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಪ್ ಕ್ಯಾರೆಕ್ಟರ್ ಒಂದು ಮಾಡ್ತಾ ಇದ್ದೀನಿ, it is there. ಆಮೇಲೆ ಇನ್ಯಾವುದು, ಭೈರವನ ಕೊನೆ ಪಾಠ ಇದೆ, ಅದೊಂದು ರೆವಲ್ಯೂಷನ್ ಕತೆ. ಸೊ ಬೇರೆ ಬೇರೆ ಇದೆ, ಅದರಲ್ಲೇ ವಿಭಿನ್ನತೆ ಇದೆಯಮ್ಮ. ಒಂದೇ ಥಿಂಗ್ is ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ. ನಾನೇನು ಅಭಿನಯ ಮಾಡ್ತೀನೋ ಒಂದೇ ಥರ ಮಾಡ್ದೇ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, 100% ಒಂದೇ ಥರ ಇರಲ್ಲ.
ಶಿವಣ್ಣ, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವಂತ ಗೊತ್ತಿರೋದೇ ಸಾಕಷ್ಟು ಸರಿ ಇದನ್ನ ಕೇಳಿದ್ದೀವಿ. ಅಲ್ಲಣ್ಣ, ಇದ್ರೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ.
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಣ್ಣ, ಫಂಕ್ಷನ್ ಅಲ್ಲಣ್ಣ, ನಾನು ಆ ಡೈಲಾಗ್ ಬಗ್ಗೆ ಕೇಳ್ತಾ ಇದ್ದೀನಿ. ಈಗ ಅದೇಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂಥ ಡೈಲಾಗ್ ಇದೆಯಲ್ಲ ಗ್ಲಿಮ್ಸಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's a long story ಅಷ್ಟೇ. It's a long story ಒಂದು ಅಂದರೆ ಅವರು ಬರೆಯೋದು ನನ್ನ ಮೇಲೆ ಯಾತಕ್ಕೆ ಬರುತ್ತೆ ಅಂದ್ರೆ ಅವ್ರ ನಂಬಿಕೆ ಅಷ್ಟೇ. ಅಂದರೆ ಶಿವಣ್ಣ ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು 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 ನಾಟಕ ಆಡಿದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವ್ನ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸುವೆ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಇಲ್ಲ ಇಲ್ಲ ನಾ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ, ಫಾರ್ what it is ಅಂದರೆ ಒಂದು ಡೈಲಾಗ್ ನಮ್ಮ ಬಟ್ ಎರಡು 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 ಏನು ಹೇಳ್ತೀವಿ, ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು. ಅರ್ಥ ಆಯ್ತಮ್ಮ?
ಓಕೆ ಅಣ್ಣ, ಇದ್ರ ಇಲ್ಲ ಅಣ್ಣ, ಅರ್ಥ ಆಯ್ತು.
ಇಲ್ಲ ಯಾಕೋ ನೀನು ಸ್ವಲ್ಪ
ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದಣ್ಣ, ಈ ಗ್ಲಿಮ್ಸಲ್ಲಿ ನೋಡ್ತಾ ಇದ್ವಣ್ಣ, ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಮ್ಸಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದು ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ.
100% ಇದೆ ಅಮ್ಮ. ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡಬೇಕಾಗತ್ತೆ. ಅದು ಆ ಮುಗಿದಿರೋ ಕಾರ್ಯ ಬಂದಾಗ ಏನಾಗುತ್ತೆ ಅಂದರೆ, ಅವನು ಯಾವ ಇದನ್ನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ. ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't say the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ, ಅದು ಅದೇ ಡೇಂಜರ್. ಸಾಕು ಮರಿ, ಆಮೇಲೆ ಮಾತಾಡೋಣ.
ಶಿವಣ್ಣ, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರಾ ಇರಲ್ವಾ?
ಇರ್ತಾರೆ ಮಾ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.